ಒಳ್ಳೇದಾಗ್ತದ ಹೊರತು ಕೆಟ್ಟಂತೂ ಆಗುದಿಲ್ಲ. ಅದಕ್ಕಾಗಿ ನಾನು ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ಪೂಜ್ಯರು ಬಹಳ ಜನ ಮಾತನಾಡೋರು. ಏನು ಈ ಧರ್ಮದ ಕೆಲಸದಲ್ಲಿ ಎಲ್ಲರೂ ಏನು ಸ್ವಮನಸ್ಸಿಂದ ಬಂದು ಎಲ್ಲರೂ ಪಾಲ್ಗೊಂಡು ಒಳ್ಳೆ ರೀತಿ ಎಲ್ಲಾ ಕೆಲಸ ಕಾರ್ಯಗಳನ್ನ ಪ್ರೀತಿಯಿಂದ ಇಲ್ಲಿ ಮಾನ್ಯ ಜಾತ್ರೆಯನ್ನ ಮಾಡಿದ್ರು. ಬಹಳ ಚೆನ್ನಾಗಿ ಮುಗಿದೆಲ್ಲ ಜಾತ್ರೆ. ಆ ಜಾತ್ರೆ ಮುಗಿದ ಮೇಲೆ ಇವತ್ತಿನ ದಿವಸ ಮತ್ತೆ ನೀವೆಲ್ಲ ಗುಡಿ ಕಟ್ಟಿದ್ರಿ. ಗುಡಿ ಎಷ್ಟು ಚಂದ ಆಗೈತೆ ಅನ್ನೋದು ವಿಚಾರ ಮಾಡ್ಕೊಂಡು ನೀವು. ಒಂದು ಸಣ್ಣ ಹಳ್ಳಿ ಇದು. ಸುಮಾರು 500-600 ಸಾವಿರ ಎಲ್ಲ ಜನ ಇರ್ತಕ್ಕಂಥ ಊರೊಳಗ ಒಂದು ದುರ್ಗಾ ಮಾತೆ ಸುತ್ತರದ ಈ ಭಾಗದೊಳಗೆ ಎಲ್ಲಾರು ಬಂದ್ ಕೆಲಸ ಪ್ರತಿ ಅಮಾಸಿ ದಿವಸ ಬರ್ಬೇಕು ನೀವು ಇಲ್ಲಿ. ಗೊತ್ತಾಗ್ತದೆ ನಿಮ್ಗೆ ನಮ್ಮ ದುರ್ಗಾ ಮಾತೆಯ ಶಕ್ತಿ ಏನಂತ ಕೆಲಸ. ಎಲ್ಲಾರು ಬರ್ತಾರ. ಬಂದಿಲ್ಲ ಅನ್ನ ಪ್ರಸಾದ ಪ್ರತಿ ತಿಂಗಳ ಮಾಡಕತ್ತಾರ. ಮಾಡಿ ಯಾವತ್ತಿನ ದಿವಸ ಯಾರು ಭಕ್ತರು ತಾವಾಗೇನೆ ಅದು ಲಿಸ್ಟ್ ಮಾಡ್ಯಾರ ಅವ್ರು. ಆ ಲಿಸ್ಟ್ ಮುಂದೆ ರಿಸರ್ವ್ ಹಂಗ ಮುಂದುವರ್ಕೊಂತಾನ ಹೋಗ್ತದ. ಯಾವಾಗ ಯಾರು ಭಕ್ತರು ಇಲ್ಲಿ ಅನ್ನದಾನಕ್ಕೆ ಇರುವುದಿಲ್ಲ, ಆ ಸಂದರ್ಭ ನಮ್ಗೆ ಹೇಳ್ರಿ, ನಾವು ಮಾಡ್ತೀವಿ ಅಂತ ಆಗಲೇ ಅವ್ರ ಕಮಿಟಿ ಅವ್ರಿಗೆ ಹೇಳ್ಬಿಟ್ಟಿದ್ವಿ ನಾವು. ಅದಕ್ಕೆ ಆ ಮಾತೆ ನಮಗೆ ಸದ್ಯ ಎಲ್ಲ ಒಂದು ಒಳ್ಳೇದನ್ನ ಮಾಡಿದವು. ಆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಾವು ಆ ಮಾತೆಯ ಜೊತೆಗೆ ನಮ್ಮ ತಾಯಿ ಆಶೀರ್ವಾದ ನಮ್ಮ ಜೊತೆ ಎಲ್ಲ ಇರ್ಲಿ, ನಿಮ್ಮೆಲ್ಲೂ ಇರ್ಲಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಆ ಮಾತೆ ಒಳ್ಳೇದನ್ನ ಮಾಡ್ಲಿ ಅಂತ ಕೆಲಸ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಅನಂತ ಪ್ರಣಾಮಗಳು.